ಸರ್ಕಾರಿ ಅನುದಾನಿತ ಅನುದಾನ ರಹಿತ ನೌಕರರ ಸಂಘದ ರಿಜಿಸ್ಟರ್ ಬೆಂಗಳೂರು, ಆ ಸಮಿತಿಗೆ ಒಂದು ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ ಸರ್. ಜೊತೆಗೆ ಸಂತೋಷ್, ನಿವೃತ್ತ ಜಡ್ಜ್ ಆಗಿರ್ತಕ್ಕಂಥ ಶ್ರೀಯುತ ಸಂತೋಷ್ ಹೆಗಡೆ ಸರ್ ಅವರು ಬಂದದ್ದು ಭಾಳ ಖುಷಿ ಆಯ್ತು ಸರ್ ನಮಗೆ. ಯಾಕಂದರೆ ಅವರೆಲ್ಲ ನಾವು ನೋಡ್ತಾ ಇದ್ದೇವೆ, ಭ್ರಷ್ಟಾಚಾರ, ಅನ್ಯಾಯ, ಇವತ್ತಿನ ಸಮಾಜ ಯಾವ ಒಂದು ಹಂತಕ್ಕೆ ಹೊಂಟಿದೆ, ದುರಾಸೆಯಿಂದ ತುಂಬಿರ್ತಕ್ಕಂಥ ಸಮಾಜ. ಆಸೆ ಅನ್ನೋದು ಸ್ವಲ್ಪ ಅತಿ ಇರಬೇಕು, ಕಡಿಮೆ ಇರಬೇಕು. ಅತಿ ಆಸೆಯಿಂದ ಇವತ್ತೆಲ್ಲ ದುರಾಸೆ ಆಗ್ತಾ ಇರ್ತಕ್ಕಂಥ ಸಮಾಜ, ಇವತ್ತು ಹದಗೆಟ್ಟು ಹೋಗ್ತಕ್ಕಂಥ ಸಮಾಜವನ್ನು ಇವತ್ತು ಅವರೆಲ್ಲ ತಮ್ಮ ಕಾನೂನು ವ್ಯವಸ್ಥೆಯಿಂದ ಮೂಲಕ ನಾವು ನೋಡ್ಕೊತ ಬಂದಿದ್ದೇವೆ. ಅವರಂದ್ರೆ ನಾವು ಅಭಿಮಾನಿ ಸರ್. ಎಸ್ಪೆಷಲಿ ನಾವೆಲ್ಲ ಸಂತೋಷ್ ಜಿ ಅವರ, ಹೆಗಡೆ ಅವರ, ಸರ್ ಅವರ ಅಭಿಮಾನಿ, ತುಂಬ ಅಪ್ಪಟ ಅಭಿಮಾನಿ. ಅವ್ರು ನೋಡ್ಬೇಕಂತ, ಅಲ್ಲಿ ನೋಡ್ಬೇಕಂತ ಆಸೆ ಇತ್ತು, ಬಂದು ನೋಡಿದ್ವಿ. ಅವ್ರ ಕೂಡ ಅಲ್ಲಿ ಮಾತಾಡಿದ್ದು ಕೂಡ. ಅವರ ಸ್ಪೀಚ್ ಅಂದ್ರೆ ಭಾಳ ಭಾಳ ಅರ್ಥಪೂರ್ಣವಾಗಿರ್ತದೆ. ಅಂಥ ಮಾತುಗಳನ್ನು ಕೇಳಿ. ನಮ್ಮ ಹೆಸರು ರಾಣೆಬೆನ್ನೂರಿಂದ ಬಂದಿದ್ದೇವೆ ಸರ್ ನಾವು. ನಮ್ಮ ಹೆಸರು ಶ್ರೀಯುತ ಆಂಜನೇಯ DK ಅಂತ, NR Sanket English medium high school ಮುಖ್ಯ ಶಿಕ್ಷಕರು ಸರ್.
ಸರ್, ಇದು ನಮಗೆ ಒಂದು ಸಂತೋಷದ ಸಂಗತಿ ಅಂತಲೇ ಹೇಳ್ಬೋದು. ಆದರೆ ಈ ಪ್ರಶಸ್ತಿ ನಮಗೆ ಒಂದು ತಿಂಗ್ಳು ಮುಂಚೆಯೇ ಫೋನ್ ಬಂತು. ಆದರೆ ಯಾರೋ ಅನ್ವಾಂಟೆಡ್, ನಮ್ಗೆ ಗೊತ್ತೇ ಇಲ್ಲ ಅವ್ರು ಫೋನ್ ಮಾಡಿದ್ದು. ಈ ಥರ ನಿಮ್ಮನ್ನು ಗುರ್ತಿಸಿದ್ದೀವಿ ಸರ್, ಈ ಥರ ಪ್ರಶಸ್ತಿ ಕೊಡಬೇಕು ಅಂದಾಗ ನಾವು ಏನಕ್ಕಪ್ಪ ಅಂತ ಕೇಳಿದ್ವಿ. ಅವ್ರು ಇದ್ಕೊಂಡು ಈ ಥರ ಒಂದು ಉತ್ತಮ ಶಿಕ್ಷಕ ಪ್ರಶಸ್ತಿ ಅಂದಾಗ, ನಾವು ನಿಟ್ಟಾಗಿ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಪ್ರಯತ್ನ ಮಾಡಿದಾಗ ಇಂಥ ಪ್ರಶಸ್ತಿಗಳು ಒಂದಲ್ಲ ಎರಡಲ್ಲ ತನ್ನ ತಾನಾಗೆ ಹುಡ್ಕೊಂಬರ್ತವೆ, ಅದರಲ್ಲಿ ಎರಡು ಮಾತಿಲ್ಲ. ಹಾಗೆ ಶಿಕ್ಷಕ ಅನ್ನುವಂಥ ಒಂದು ಗುರುತ್ವವಾದಂಥ ಮಹತ್ವವನ್ನು ನಾವು ಮರೀಬಾರ್ದು. ಮರೆತಾಗ ಅದಕ್ಕೆ ನಾವು ದ್ರೋಹ ಮಾಡ್ದಂಗೆ ಆಗುತ್ತೆ. ಅಂಥ ಒಂದು ಸೇವೆ ಮಾಡಿದಂಥ ಶಿಕ್ಷಕರಿಗೆ ಇವತ್ತು ಇಲ್ಲಿ ಸನ್ಮಾನ ಮಾಡಿದೆ, ತುಂಬ ಸಂತೋಷ ಆಯಿತು. ಈ ಥರ ಇನ್ನೂ ಹಲವಾರು ಮಾಡಬೇಕು ಅಂತ ನಮ್ಮ ರಾಜ್ಯದಲ್ಲಿ ಅಂಥ ಉತ್ತಮ ಪ್ರಶಸ್ತಿಯನ್ನು ಕೊಟ್ಟು ಉತ್ತಮ ಕಾರ್ಯವನ್ನು ಮಾಡಿದಂಥ ಶಿಕ್ಷಕರಿಗೆ ನಾವು ಉತ್ತಮ ಒಂದು ಅಂತ ಒಂದು ಸ್ವಾಮೀಜಿಗಳು ಮಾಡಿರೋದು, ಹಂತದಲ್ಲಿ ಮಾಡಿರೋದು ತುಂಬ ಸಂತೋಷ ತಂದಿದೆ. Okay, thank you.